Channel. Hi friends, welcome back to my channel. ನಾನು suma. ಸೊ ಇವತ್ತಿನ ರೆಸಿಪಿ puri chutney ಮತ್ತು ಕ್ಯಾಬೇಜ್ ಪಲ್ಯ. ಫಸ್ಟಿಗೆ ಒಂದು ಒಂದು ಬ ಕಡಾಯಿನಲ್ಲಿ ಒಂದು ಸ್ವಲ್ಪ ಮೈದಾ ಹಿಟ್ಟು ಮತ್ತು ಉಪ್ಪು ಹಾಕ್ಕೊಂಡು ಹೀಗೆ ಸ್ವಲ್ಪ ಹದಿನೈದು ನಿಮಿಷ ನಾದಿಡ್ಕೋಬೇಕು. ಅದಾದ ತಕ್ಷಣ ಸ್ವಲ್ಪ ಕ್ಯಾಬೇಜನ್ನು ತುರ್ಕೋಬೇಕು ತುರ್ಕೊಮಣಿನಲ್ಲಿ. ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ಫ್ರೆಂಡ್ಸ್, ಸೊ ನಾನು ಹೇಗೆ ಮಾಡ್ತೀನಂತ ಒಮ್ಮೆ ನೋಡೋಣ. ಫಸ್ಟಿಗೆ ಒಂದು ಪ್ಯಾನಿಗೆ ಎಣ್ಣೆ ಮತ್ತು ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಚಟ್ಪಟ ಅಂದಮೇಲೆ, ಸೊ ನಿನ್ನೆ ಒಂದು ಹದಿನೈದು ನಿಮಿಷ ನೆನೆಸಿದ್ದೆ ಬಟಾಣಿ ಕಾಳು, ಸೊ ಅದನ್ನು ಅದರಲ್ಲಿ ಆ್ಯಡ್ ಮಾಡಬೇಕು. ಸಣ್ಣ ಸೈಡ್ ಜಾಸ್ತಿ, ಯಾಕಂದರೆ ಜಾಸ್ತಿ ಕಾಯ್ದಿದೆ ಅಲ್ವಾ, ಅದಕ್ಕೆ ಸ್ವಲ್ಪ ಇದಕ್ಕೆ ಅರಿಶಿಣ ಹಾಕ್ಕೋಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿರಿ ಫ್ರೆಂಡ್ಸ್. ಹೇಗಾಗಿದೆ ಅಂತೂ ಕಮೆಂಟ್ ಸೆಕ್ಷನ್ ಬಾಕ್ಸಲ್ಲಿ ತಿಳಿಸಿ. ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು. ಸೊ ಪ್ಲೀಸ್ ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ ಫ್ರೆಂಡ್ಸ್, ಅದಾದ ತಕ್ಷಣ ಸ್ವಲ್ಪ ಕ್ಯಾಬೇಜ್ ಹಾಕ್ಕೋಬೇಕು. ತುರಿದಿದಂಥ ಕ್ಯಾಬೇಜೆಲ್ಲ ಇದರಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಇದು ಮಿಕ್ಸ್ ಆದಮೇಲೆ, ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಫ್ರೈ ಮಾಡಬೇಕು ಸರಿಯಾಗಿ ಒಂದು ಐದು ಹತ್ತು ನಿಮಿಷ, ಅಂದರೆ ಸ್ವಲ್ಪ ಚೆನ್ನಾಗಾಗುತ್ತೆ ಅಲ್ವಾ. ನೋಡಿ, ಅದಾದ ತಕ್ಷಣ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದಂಥ ಹದಿನೈದು ನಿಮಿಷ ನಂತರ ಸ್ವಲ್ಪ ಕೆಂಪು ಖಾರ ಪುಡಿ ಹಾಕ್ಕೋಬೇಕು. ನಾನು ರೆಡಿಮೇಡೇ ತೊಗೊಂಡು ಬರೋದು ಕೆಂಪು ಖಾರ, ಡಿ ಮಾರ್ಟ್ನಲ್ಲೇ ತೊಗೊಂಬರ್ತೀವಿ ಫ್ರೆಂಡ್ಸ್. ಅದಾದಮೇಲೆ ಸ್ವಲ್ಪ masala, M T R garam masala, ಅದಾದ ನಂತರ ಸ್ವಲ್ಪ ಕಸ್ತೂರಿ ಮೆಂತ್ಯ ಹಾಕ್ಕೋಬೇಕು ಇದರಲ್ಲಿ. ಆಯಿತು, ಕಸ್ತೂರಿ ಮೆಂತ್ಯ ಹಾಕೊಂಡ ತಕ್ಷಣ ಸ್ವಲ್ಪ ನೀರು ಹಾಕ್ಕೋಬೇಕು. ಸ್ವಲ್ಪ ನೋಡಿ, ಅದೆಲ್ಲ ಬೆಂದ ಮೇಲೆ ಸ್ವಲ್ಪ ನೀರು ಹಾಕಿದ್ಮೇಲೆ ಕುದ್ಸೋಕೆ ಬಿಡಬೇಕು ಒಂದು ಹದಿನೈದು ನಿಮಿಷ. ಸೊ ಇದೀಗ ರೆಡಿ ಫ್ರೆಂಡ್ಸ್, ಬಟಾಣಿ ಕ್ಯಾಬೇಜ್ ಪಲ್ಯ ರೆಡಿ ಆಯಿತು. ಈಗ ಈ ಕಡೆ ನಾನು ಹಿಟ್ಟು ನಾದ್ಕೊಂಡಿದ್ದಲ್ವ ಪೂರಿಗಂತ, ಸೊ ಆ ಪೂರಿನ ಈಗ ಎಣ್ಣೆಯಲ್ಲಿ ಕ ಕರಿತಾ ಇದ್ದೀನಿ ನೋಡಿ. ಸೊ ಮಾರ್ನಿಂಗ್ ಮಕ್ಕಳು ಸ್ಕೂಲಿಗೆ ಹೋಗ್ತಾರಲ್ವ, ಬೇಗ ಬೇಗ ಮಾಡಬೇಕು, ಟೈಮ್ನೇ ಸಾಲ ಟೈಮ್ನೇ ನನಗೆ ಸಾಲ್ತಾ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅವಳು ಟಿಫಿನ್ ಇವತ್ತು ಇದೇ ಒಯ್ತೀನಿ ಅಂತ ಹೇಳಿದ್ಲು ನನ್ನ ಮಗಳು, ಅದಕ್ಕೋಸ್ಕರ ಇತ್ತ ಸ್ಪೆಷಲಾಗಿ ಮಾಡಿದೆ puri ಅಂತಂದು. ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ ಅಲ್ವಾ. ನೋಡಿ, ಚಿಕ್ಕ ಚಿಕ್ಕದೇ ಮಾಡಿರೋದು.
ನೋಡಿ ಎಷ್ಟು ಚೆನ್ನಾಗಿ ಸ್ವಲ್ಪ ಕಂದು ಬಣ್ಣ ಬಂದಿದೆ ಅಲ್ವಾ. ಇದಾದ ತಕ್ಷಣ ಸ್ವಲ್ಪ ಚಟ್ನಿ ಹೇಗೆ ಮಾಡೋದಂತ ನೋಡಿರಿ. ಒಂದು ಬೌಲಿಗೆ ಸ್ವಲ್ಪ ಕಡ್ಲಿಟ್ಟು, ನಿಮ್ಗೆ ಎಷ್ಟು ಬೇಕಷ್ಟು, ಒಂದು ಎರಡು ಚಮಚದಷ್ಟು ಅಥವಾ ಒಂದು ಮೂರು ಸ್ಪೂನಷ್ಟು ಕಡ್ಲಿಟ್ಟು ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಅರಿಶಿಣ ಉಪ್ಪು ಹಾಕ್ಕೊಳ್ಳಿ. ಅರಿಶಿಣ ಉಪ್ಪು ಹಾಕ್ಕೊಂಡ್ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಫ್ರೆಂಡ್ಸ್ ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು. ನೀರೆಲ್ಲ ಸಾರಿ ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು. ಇದಾದ ತಕ್ಷಣ ಸ್ವಲ್ಪ ಸಣ್ಣ ಚಮಚದಿಂದ ನೀರು ಹಾಕ್ಕೊಂಡು ಈಗ ಕಲಸ್ಕೊರಿ. ಇದು ಸ್ವಲ್ಪ ಸೆಟ್ಟಾಗಲಿಲ್ಲ ಅಂದರೆ ಸೊ ಇದಾದಮೇಲೆ ಸ್ವಲ್ಪ ಮೊಸರು ಹಾಕ್ಕೋಬೇಕು. ಇದು ಮೊಸರು, ಸಕ್ಕರೆ, ಕಡ್ಲಿಟ್ಟು, ಅರಿಶಿಣ, ಉಪ್ಪು ಎಲ್ಲ ಹಾಕ್ಕೊಂಡು ಕಡ್ಲಿಟ್ಟಿನಲ್ಲಿ ಅದಾದಮೇಲೆ ಮಿಕ್ಸ್ ಚಮಚ ಇರುತ್ತಲ್ವ, ಅದನ್ನು ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದರಿಂದ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಯಾಕಂದರೆ ಗಂಟು ಗಂಟು ಇರುತ್ತಲ್ವ ಫ್ರೆಂಡ್ಸ್ ಎಲ್ಲ, ಅದು ಗಂಟೆಲ್ಲ ಒಡೆಯುತ್ತೆ ಇದರಿಂದ. ಅದಾದ ತಕ್ಷಣ ಒಂದು ಪ್ಯಾನಿಗೆ ಎಣ್ಣೆ ಮತ್ತು ಈರುಳ್ಳಿಯನ್ನು ಫ್ರೈ ಮಾಡ್ಕೋಬೇಕು. ಫ್ರೈ ಆದ ತಕ್ಷಣ ಸ್ವಲ್ಪ ಕೆಂಪು ಖಾರ ಹಾಕ್ಕೋಬೇಕು. ಅದು ಒಂದು ಐದು ನಿಮಿಷ ಅಷ್ಟೇ ಫ್ರೈ ಆಗಬೇಕು ಅದು ಚೆನ್ನಾಗಿ. ನೋಡಿ, ಅದು ಸ್ವಲ್ಪ ಬ್ರೌನ್ ಬಣ್ಣ ಬರುವವರೆಗೂ ಸ್ವಲ್ಪ ಕಾಯಬೇಕು. ಇದಾದ ತಕ್ಷಣ ಇದನ್ನು ಹಿಟ್ಟಿನೊಳಗೆ ಮಿಕ್ಸ್ ಮಾಡ್ಕೊಂಬಿಡ್ಬೇಕು ಫ್ರೆಂಡ್ಸ್. ಅದೇನು ನಾವು ಪಾಣೆ ಹಾಕ್ಕೊಂಡಿರ್ತೀವಲ್ವ, ಒಗ್ಗರಣೆ ಹಾಕ್ಕೊಂಡಿರ್ತೀವಲ್ವ, ಅದನ್ನು ಹಿಟ್ಟಿನಲ್ಲಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಸೊ ಹಿ ಕಡ್ಲಿಟ್ಟಿನ ಚಟ್ನಿ ರೆಡಿ. ಸೊ ನಾವು puri ಜೊತೆ ಯಾವಾಗಲೂ ಕರ್ನಾಟಕ ಸೈಡ್ ಇದೇ ಮಾಡ್ತೀವಿ, ನೀವೊಮ್ಮೆ ಮಾಡಿ ನೋಡಿ.